ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ramya, Ramya Art Gallery ಚಾನಲ್ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವಾಗಲೇ ನೀವು ತಮ್ನೈಲ್ ನೋಡಿರ್ತೀರಾ ಅಥವಾ ಟೈಟಲ್ ನೋಡಿರ್ತೀರಾ, ಸೊ ಗೊತ್ತಾಗಿರುತ್ತೆ ಇವತ್ತೊಂದು haul video ಮಾಡ್ತಾ ಇದ್ದೀನಿ ಅಂತ. ಇವತ್ತಿನ ಒಂದು haul video ಯಾವುದ್ರ ಬಗ್ಗೆ ಅಂತಂದರೆ Miniso. ಹೌದು, Miniso ಅನ್ನುವಂಥ ಒಂದು ಜಪಾನ್ನ ಒಂದು ಒಳ್ಳೆಯ ಬ್ರ್ಯಾಂಡ್ ಇದು Miniso ಅನ್ನುವಂಥದ್ದು. ಅಲ್ಲಿಯ ಒಂದು haul video ಇವತ್ತು ನಾನು ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ಇದಕ್ಕೆ ಮುಂಚೆನೂ ಕೂಡ ನನ್ನ ಚಾನಲ್ನಲ್ಲಿ ಹಲವಾರು MINISO ಹಾಲ್ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಮೇಲೆ ಐ ಕಾರ್ಡಲ್ಲಿ ಆಗಿರ್ಬೋದು, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಹಾಗೆ ಈ ವಿಡಿಯೋ ಕೊನೆ ಭಾಗದಲ್ಲೂ ಕೂಡ ನಾನು ಅದರ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಚೆಕ್ ಮಾಡಿ. ತುಂಬ ಒಳ್ಳೊಳ್ಳೆ ಪ್ರಾಡಕ್ಟ್ಸು, ತುಂಬ ಯೂನಿಕ್ ಆಗಿರುವಂಥ ಪ್ರಾಡಕ್ಟ್ಸ್ ನಮಗೆ ಈ ಒಂದು ಮಿನಿಸೋನಲ್ಲಿ ಸಿಗುತ್ತೆ. ಯಾಕೆ ಅಂತಂದರೆ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಎಲ್ಲ ಪ್ರಾಡಕ್ಟ್ಸು ಕೂಡ. ಹಾಗೆಯೇ ರೇಟ್ ವೈಸ್ ನೋಡಿದ್ರೆ ತುಂಬ ಕಾಸ್ಟ್ಲಿನೂ ಅಲ್ಲ, ಹಾಗೆ ತುಂಬ ಕಡಿಮೆನೂ ಅಲ್ಲ. ಒಂದು ಒಳ್ಳೆ ಪ್ರೈಸ್ಗೆ ನಾವು ಒಳ್ಳೊಳ್ಳೆಯ ಪ್ರಾಡಕ್ಟ್ಸ್ಗಳನ್ನ ನಾವು ಕೊಂಡ್ಕೊಳ್ಬಹುದು. ಸೊ ನಾನು ಹಿಂದೆ ತೋರಿಸಿರುವಂಥ ಹಲವಾರು ಪ್ರಾಡಕ್ಟ್ಸ್ಗಳಂತೂ ನನ್ನ ತುಂಬ ಫೇವ್ರೆಟ್ ಪ್ರಾಡಕ್ಟ್ಸ್ ಅದೆಲ್ಲ. ನೀವು ನೋಡಿಲ್ಲ ಅಂದರೆ ಪ್ಲೀಸ್ ಮಿಸ್ ಮಾಡ್ಕೋಬೇಡಿ, ಆ ವಿಡಿಯೋಸ್ನ ನೋಡಿ. ಸೊ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಈ ಒಂದು ಮಿನಿಸೋನಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ವಸ್ತುಗಳನ್ನ, ಅದರ ಪ್ರೈಸ್ ಏನು, ಅದು ಹೇಗಿದೆ, ಅದೆಲ್ಲನೂ ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನಾನಿವತ್ತು ಹೋಗಿರೋವಂಥ MINISO ಶಾಪ್ ಬಂದು RR ನಗರದಲ್ಲಿರುವಂಥ ಮಿನಿಸೋಗೆ ನಾವು ಹೋಗಿದ್ದು. ಸುಮಾರು ಕಡೆ ಸಿಗುತ್ತೆ. ನಾನು ಮುಂಚೆ ಮಾಡಿದಂಥ ವಿಡಿಯೋಸಲ್ಲಿ ನಾನು ನಿಮಗೆ ತೋರಿಸಿದ್ದು ಜಯನಗರದಲ್ಲಿರುವಂಥ MINISO ಶಾಪ್. ಅದು ತುಂಬಾ ಚೆನ್ನಾಗಿದೆ. ಖಂಡಿತವಾಗ್ಲೂ ನೀವು ಒಂದು ಸತಿ ವಿಸಿಟ್ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ಬನ್ನಿ, ತಡ ಮಾಡ್ದೇನೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಬಂದು ಈ ಒಂದು ಯಾವ ರೀತಿ ಇದೆ ನೋಡಿ, ಪೌಚ್ ಇದು, ಮೇಕಪ್ ಪೌಚ್ ಇದು ನೋಡಿ, ಈ ರೀತಿ ಇದೆ. ತುಂಬಾ ಚೆನ್ನಾಗಿದೆ ಇದು. ನನಗಿದು ಟ್ರಾವೆಲ್ಗೆಲ್ಲ ತುಂಬ ಯೂಸ್ ಆಗುತ್ತೆ ಅಂತ ಹೇಳಿ ಈ ಥರ ತೊಗೊಂಡೆ. ಒಂಥರ ರೈನ್ಬೋ ಕಲರ್ ಅಂತ ಹೇಳ್ಬೋದು, ಮರ್ಮೈಡ್ ಥೀಮಲ್ಲಿದೆ ಅಂತ ಹೇಳ್ಬೋದು. ಅದರ ಟೆಕ್ಸ್ಚರ್ ಕೂಡ ತುಂಬ ಚೆನ್ನಾಗಿದೆ, ನೀವು ನೋಡಬಹುದು. ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ, ಈ ರೀತಿ ಇದೆ. ಈ ಒಂದು ಜಿಪ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ನೋಡಿ, ಒಳಗೆ ಹೀಗೆ ಬರುತ್ತೆ. ಸೊ ಇದು ನನಗೆ ತುಂಬಾ ಇಷ್ಟ ಆಯಿತು. ಯಾಕೆ ಅಂತಂದರೆ ಒಂದು ದಿನಕ್ಕೆ ಎಷ್ಟು ಬೇಕೋ ಸುಮಾರು ಮೇಕಪ್ ಪ್ರಾಡಕ್ಟ್ಸ್ಗಳಾಗಿರ್ಬೋದು, ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಅಥವಾ ಜ್ಯುವೆಲ್ರಿಗಳನ್ನು ಕೂಡ ನಾವು ಇದರಲ್ಲಿ ಆರಾಮಾಗಿ ಇಟ್ಕೊಂಡು ಹೋಗ್ಬೋದು. ಟ್ರಾವೆಲ್ ಫ್ರೆಂಡ್ಲಿ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ. ಕಲರ್ ಕೂಡ ನನಗೆ ತುಂಬ ಇಷ್ಟ ಆಯಿತು. ನನ್ನ ಫೇವ್ರೆಟ್ ಕಲರ್ ಅಂದರೆ ಬ್ಲೂ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಥರ ಬ್ಲೂ, ಒಂಥರ ಪಿಕಾಕ್ ಬ್ಲೂ ಅಂತೆಲ್ಲ ಹೇಳ್ತೀವಲ್ಲ, ಡಾರ್ಕ್ ಪಿಕಾಕ್ ಬ್ಲೂ ಆಗಿರ್ಬೋದು, ಈ ರೀತಿ ಸ್ಕೈ ಬ್ಲೂ ಆಗಿರ್ಬೋದು, ಇದೆಲ್ಲ ನನ್ನ ಫೇವ್ರೆಟ್ ಕಲರ್. ಸೊ ನನಗಂತೂ ಇದು ತುಂಬ ಇಷ್ಟ ಆಯಿತು. ಇದರ ಪ್ರೈಸ್ ಬಂದು, ಇದು ಫ್ಯಾಷನ್ ಕಾಸ್ಮೆಟಿಕ್ ಬ್ಯಾಗ್ ಅಂತ, ಇದರ ಪ್ರೈಸ್ ಬಂದು 360 ರುಪೀಸ್. ಸೊ ಕ್ವಾಲಿಟಿ ವೈಸ್ ಎಲ್ಲ ನೋಡಿದ್ರೆ ಖಂಡಿತವಾಗ್ಲೂ ಈ ಪ್ರೈಸ್ ಕೊಡಬಹುದು. ಯಾಕೆಂದರೆ ನಾವು ರಫ್ ಯೂಸ್ ಮಾಡಿದ್ರು ಕೂಡ, ಎಷ್ಟೇ ವರ್ಷ ಯೂಸ್ ಮಾಡಿದ್ರು, ರಫ್ ಯೂಸ್ ಮಾಡಿದ್ರು ಕೂಡ ನಾನು ಆಗಲೇ ಹೇಳಿದಾಗೆ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಆ ರೀತಿ ಇದೆ ಇದರ ಮೆಟೀರಿಯಲ್. ನೋಡಬಹುದು ನೀವು, ಹತ್ತಿರದಿಂದ ನೀಟಾಗಿ ತೋರಿಸ್ತಿದ್ದೀನಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಕಾಸ್ಮೆಟಿಕ್ ಅಂತ ಹೇಳಿ, ಕಾಸ್ಮೆಟಿಕ್ ಆಕ್ಸೆಸರೀಸ್ ಅಂತ ಹೇಳ್ತಾ ಇದ್ದಾರೆ. ಕಂಪ್ರೆಸ್ಡ್ ಫೇಶಿಯಲ್ ಮಾಸ್ಕ್ ಇದು. ನೀವು ನೋಡ್ಬೋದು, ಈ ರೀತಿ ಒಂದು ಬಾಕ್ಸಲ್ಲಿ ಬಂದಿದೆ. ಈ ರೀತಿ ಬಿಲ್ಲೆ ಬಿಲ್ಲೆ ಥರ ಇದೆ ಇದು. ಇದನ್ನು ನಾವು ಜಸ್ಟ್ ಒಂದು ಬೌಲಲ್ಲಿ ನೀರು ಹಾಕ್ಬಿಟ್ಟು ಅದಕ್ಕೆ ಹಾಕಿದ್ರೆ ಸಾಕು, ಇದು ಓಪನ್ ಆಗಿ ಮಾಸ್ಕ್ ರೆಡಿ ಆಗುತ್ತೆ. ಇದನ್ನ ಯಾವ ರೀತಿ ಯೂಸ್ ಮಾಡೋದು ಅಂತಂದರೆ, ನಾವೀಗ ಕುಕುಂಬರ್ ಜ್ಯೂಸ್ ಆಗಿರಬಹುದು ಅಥವಾ ಟೊಮ್ಯಾಟೊ ಜ್ಯೂಸ್ ಆಗಿರಬಹುದು, ಈ ರೀತಿ ಯಾವುದಾದ್ರೂ ಒಂದು ನಾವು ಜ್ಯೂಸ್ನ ತೆಗೆದಿಟ್ಕೊಂಡು ಅದರೊಳಗೆ ಈ ಒಂದು ಪುಟ್ಟ ಫೇಶಿಯಲ್ ಒಂದು ಶೀಟ್ ಏನಿದೆ, ಆ ಬಿಲ್ಲೆ, ಆ ಟ್ಯಾಬ್ಲೆಟ್ ಥರ, ಅದನ್ನು ನಾವು ಅದಕ್ಕೆ ಹಾಕಿದ್ರೆ ಅದು ಹೀರ್ಕೊಂಡು ಆ ಜ್ಯೂಸ್ನೆಲ್ಲ ಅದು ಮಾಸ್ಕ್ ರೆಡಿ ಆಗುತ್ತೆ. ನಾವು ಮುಖಕ್ಕೆ ಹಾಕ್ಕೊಂಡು ಚೆನ್ನಾಗಿ ನಾವು ಅದನ್ನು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. DIY mask ಅಂತಲೇ ಹೇಳಬಹುದು ಇದು. ನೋಡಿ, ಈ ರೀತಿ ಒಂದು ಬಾಕ್ಸಲ್ಲಿ ಬರೋದ್ರಿಂದ ಕ್ಯಾರಿ ಮಾಡೋಕ್ಕೂ ಕೂಡ, ಟ್ರಾವೆಲ್ ಮಾಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಇದೆ, ಸುಮಾರಿದೆ. ಇದರಲ್ಲಿ ಒಟ್ಟು ಬಂದು 38 ಪೀಸಸ್ ಇದೆ. ನೋಡಿ, ಇಲ್ಲೇ ಕೊಟ್ಟಿದ್ದಾರೆ, 38 ಪೀಸಸ್ ಇದೆ. ಸೊ ತುಂಬಾ ಯೂಸ್ ಆಗುವಂಥದ್ದು ಇದು. ನಾವು ಯಾವುದೇ ರೀತಿ DIY mask, face mask ಮಾಡ್ಕೊಳ್ತಿರ್ತೀವಲ್ಲ, ಅದಕ್ಕೆ ಇದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ಖಂಡಿತವಾಗ್ಲೂ ನೀವು ಕೂಡ ಇದನ್ನು ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇದರ ಪ್ರೈಸ್ ಬಂದು 190 ರುಪೀಸ್. ನೆಕ್ಸ್ಟ್ ಬಂದು ಈ ಒಂದು ಕ್ಯೂಟ್ ಆಗಿರುವಂಥ ಬ್ಲೂ ಕಲರ್ ವಾಟರ್ ಬಾಟಲ್. ನೋಡಿ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಇದು ಪ್ಲಾಸ್ಟಿಕ್ ಆಗಿರ್ಬೋದು, ಆದರೆ ಇದು ತುಂಬ ಒಳ್ಳೆಯ ಕ್ವಾಲಿಟಿ ಪ್ಲಾಸ್ಟಿಕ್ ಇದು. ಸೊ ನಾವೆಲ್ಲರೂ ಟ್ರಾವೆಲ್ ಮಾಡುವಾಗ ಇದರಲ್ಲಿ ಇಷ್ಟು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿರುತ್ತೆ ಟ್ರಾವೆಲ್ಗಂತೂ, ಮಕ್ಕಳಿಗೆಲ್ಲ ಕುಡಿಯೋದಕ್ಕೆ. ಸೊ ಇದನ್ನು ನಮ್ಮ ಧ್ವನಿ ತೊಗೊಂಡಿರುವಂಥದ್ದು. ಇದರ ಒಂಥರ ಪ್ರಿಂಟ್ ಎಲ್ಲ ನೋಡಿ, ಇದು ರಬ್ಬರ್ ಮೆಟೀರಿಯಲಲ್ಲಿ ಗ್ರಿಪ್ಗೋಸ್ಕರ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಚಾಕ್ಲೇಟ್ಸ್ ಆಗಿರ್ಬೋದು, ಈ ರೀತಿ ಡಿಸೈನ್ಸು, ಈ ರೀತಿ ಒಂದು ಗೊಂಬೆ, ಇದೆಲ್ಲ ತುಂಬ ಚೆನ್ನಾಗಿದೆ. BPA free ಕೂಡ ಇದು. ಹಾಗೆ ಇದನ್ನು ಯೂಸ್ ಮಾಡೋದು ನೋಡಿ, ಇದನ್ನು ಹಿಡ್ಕೊಳ್ಳೋಕ್ಕೂ ಕೂಡ ಹಿಡಿ ಕೊಟ್ಟಿದ್ದಾರೆ. ಜೊತೆಗೆ ನೋಡಿ ಇದನ್ನು ಈ ರೀತಿ ಮಾಡಿ ಸ್ಟ್ರಾ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಇದನ್ನು ಟ್ರಾವೆಲ್ ಮಾಡೋಕ್ಕಾಗಿರ್ಬೋದು ಅಥವಾ ಸ್ಕೂಲ್ಗೂ ಕೂಡ ತೊಗೊಂಡು ಹೋಗ್ಬೋದು. ಬಟ್ ಏನೇ ಆದ್ರೂ ಪ್ಲಾಸ್ಟಿಕ್ ಅಷ್ಟಾಗಿ ಯೂಸ್ ಮಾಡಬಾರದು. ಹಾಗಾಗಿ ನಾನು ಡೈಲಿ ಇದನ್ನು ತೊಗೊಂಡೋಗೋದಕ್ಕೆ ನಾನು ಸ್ಕೂಲ್ಗೆ ಕೊಡೋದಿಲ್ಲ. ಎಲ್ಲರೂ ನಾವು ಅಪರೂಪಕ್ಕೆ ಸ್ಕೂಲ್ಗೂ ತೊಗೊಂಡು ಹೋಗ್ಬೋದು. ಹಾಗೆಯೇ ನಾವು ಟ್ರಾವೆಲ್ ಮಾಡುವಾಗ ಕಾರಲ್ಲಿ ತೊಗೊಂಡು ಹೋಗೋದಕ್ಕೂ ಕೂಡ ಇದು ಚೆನ್ನಾಗಿರುತ್ತೆ. ಮತ್ತು ತುಂಬಾ ಇದು ಕ್ವಾಂಟಿಟಿ ಕೂಡ ನನಗೆ ತುಂಬ ಇಷ್ಟ ಆಯಿತು. ಸೊ ತುಂಬ ಕ್ಯೂಟ್ ಆಗಿದೆ, ಚೆನ್ನಾಗಿದೆ. ಇದು ಯಾವುದೇ ರೀತಿ ಲೀಕ್ ಆಗಲ್ಲ ಹಾಗಿದೆ. ಸೊ ಈ ರೀತಿ ಇದೆ. ಇದರ ಪ್ರೈಸ್ ಬಂದು 500 ರುಪೀಸ್ ಇದು. ಸೊ ಇದು ನಮ್ಮ ಧ್ವನಿ ಇಷ್ಟಪಟ್ಟು ಈ ಕಲರೇ ಬೇಕು ಅಂತ ಹೇಳಿ ತಗೊಂಡಿದ್ದು. ಇನ್ನು ನೆಕ್ಸ್ಟ್ ಬಂದು ನಮ್ಮ ಸ್ವರಾಲಿ ಒಂದು ಬಾಟಲ್ ತೊಗೊಂಡಿದ್ದಾಳೆ, ಅದ್ಯಾವುದು ಅಂತ ನಿಮ್ಗೀಗ ತೋರಿಸ್ತೀನಿ. ನಮ್ಮ ಧ್ವನಿ ಬಾಟಲ್ ಏನು ತೋರಿಸ್ತೆ ಅದು ಬಂದು ಬ್ರ್ಯಾಂಡ್ ಬಂದು ಡಿಸ್ನಿ ಅವ್ರದ್ದು, ತುಂಬಾ ಒಂದು ಒಳ್ಳೆಯ ಬ್ರ್ಯಾಂಡ್ ಅದು. ಹಾಗೆಯೇ ನಮ್ಮ ಸ್ವರಾಲಿದು ಬಂದು ಕಾರ್ಟೂನ್ ನೆಟ್ವರ್ಕ್ ಅವ್ರದ್ದು, ವಿ ಬೇರ್ ಬೇರ್ಸ್ ಅಂತ ಅಂದ್ಬಿಟ್ಟು ಈ ರೀತಿ ಇದೆ. ಬ್ರೌನ್ ಕಲರ್ ಇದೆ, ಕ್ಯೂಟ್ ಆಗಿರುವಂಥ ಬೇರ್ ಇಲ್ಲೊಂದು ಇದು ಕೂಡ ಇದೆ ಗೊಂಬೆ, ಚೆನ್ನಾಗಿದೆ. ಗ್ರಿಪ್ಗೋಸ್ಕರ ಈ ಥರ ರಬ್ಬರಲ್ಲಿ ಮಾಡಿದ್ದಾರೆ. ಇದು ಕೂಡ ಒಳ್ಳೆಯ ಪ್ಲಾಸ್ಟಿಕ್ ಇದು. ಇದು ಕೂಡ ಸ್ಟ್ರಾನಲ್ಲಿ ಕುಡಿಯುವಂಥದ್ದು. ನೋಡಿ ಇಲ್ಲಿ Miniso ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದು ಎರಡು ಸೈಡು ನಾವು ಇದನ್ನ ಯೂಸ್ ಮಾಡಬಹುದು. ನೋಡಿ, ಒಂದು ಈ ರೀತಿ ಇಲ್ಲಿಂದ ಕುಡಿಬಹುದು, ಲೋಟದಲ್ಲಿ ಕುಡ್ದ ಹಾಗೆ ಇರುತ್ತೆ. ಹಾಗೆ ಈ ಕಡೆ ಬಂದು ಸ್ಟ್ರಾ ಈ ರೀತಿ ಇದೆ. ಒಂದು ಸೈಡು ಸ್ಟ್ರಾ ಆದರೆ ನೋಡಿ ಲಾಕ್ ಮಾಡಿದ್ರು ಕೂಡ ಎಲ್ಲೂ ಕೂಡ ಧೂಳಾಗಲಿ ಕೊಳೆ ಆಗೋದಾಗ್ಲಿ ಆಗೋದಿಲ್ಲ. ಇದು ಬಂದು ಈ ರೀತಿ ಮಾಡಿದ್ರೆ ನಾವು ಲೋಟದಲ್ಲಿ ಕುಡ್ದ ಹಾಗೆ ಇರುತ್ತೆ. ಈ ರೀತಿ ಇದೆ. ಸೊ ತುಂಬ ಡಿಫ್ರೆಂಟ್ ಆಗಿದೆ ಇದು, ಚೆನ್ನಾಗಿದೆ. ಇದು ಕಲರ್ ಇತ್ತು ಇದರಲ್ಲಿ, ಇನ್ನೊಂದು ಕಲರ್ ಬಂದು ಬ್ಲೂ ಇತ್ತು ಅಂತ ಅನಿಸುತ್ತೆ, ಬಟ್ ಬ್ರೌನ್ ಚೆನ್ನಾಗಿದೆ ಅಂತ ಹೇಳಿ ಬ್ರೌನೇ ತಗೋ ಅಂತ ಹೇಳಿದೆ. ಸ್ವರಾಲಿಗೂ ಕೂಡ ಇದು ಇಷ್ಟ ಆಯಿತು, ಅವಳಿಗೆ ಇದು ಚೆನ್ನಾಗಿದೆ. ಆಗಲೇ ಹೇಳ್ದಾಗೆ ಧ್ವನಿಗೆ ಯಾವ ರೀತಿ ನಾವು ಜಾಸ್ತಿ ಸ್ಕೂಲಿಗೆ ಕಳಿಸಲ್ಲ ಅಂತ ಹೇಳೋದು, ಹಾಗೆ ಇದನ್ನು ಅಷ್ಟೇ ಮಧ್ಯ ಮಧ್ಯದಲ್ಲಿ ಅಪರೂಪಕ್ಕೆ ಸ್ಕೂಲಿಗೆ ಕಳಿಸ್ತೀನಿ. ಹಾಗೆಯೇ ಜಾಸ್ತಿ ಇದನ್ನು ನಾವು ಟ್ರಾವೆಲ್ಗೋಸ್ಕರನೇ ಇಟ್ಕೊಂಡಿರೋವಂಥದ್ದು. ಇನ್ನು ಇದರ ಪ್ರೈಸ್ ಬಂದು 600 ರುಪೀಸ್ ಇದು. ಅದಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ಇದೆ. ತುಂಬ ಚೆನ್ನಾಗಿದೆ ಇದು, ಕ್ವಾಲಿಟಿ ಎಲ್ಲ ಬಂದು ತುಂಬ ಚೆನ್ನಾಗಿದೆ. ನೋಡೋಕ್ಕಷ್ಟೇ ಅಲ್ಲ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ. ನೆಕ್ಸ್ಟ್ ಬಂದು ಕ್ಯೂಟ್ ಆಗಿರುವಂಥ Miniso ಅವ್ರದ್ದೇನೆ ಸ್ಲೀಪ್ ಮಾಸ್ಕ್ ಇದು. ನೋಡಿ ಈ ರೀತಿ ಇದೆ. ಗ್ರೇ ಕಲರಲ್ಲಿ ಒಂದು ಕ್ಯೂಟ್ ಆಗಿರೋ ಹಾರ್ಟ್ ಇದೆ, ಜೊತೆಗೆ ಈ ರೀತಿ ಇಯರ್ಸ್ ಇದೆ ಗೋಲ್ಡ್ ಕಲರಲ್ಲಿ, ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಟ್ರಾವೆಲ್ ಮಾಡೋದ್ರಿಂದ ನನಗೆ ಬೇಕಾಗ್ತಾ ಇರುತ್ತೆ. ಹಾಗೆಯೇ ಕೆಲವೊಮ್ಮೆ ರಾತ್ರಿ ಹೊತ್ತು ನಿದ್ದೆನೂ ಬರ್ತಾ ಇಲ್ಲ ಅಂದಾಗಲೂ ಇದನ್ನು ಯೂಸ್ ಮಾಡಿದಾಗ ಖಂಡಿತವಾಗ್ಲೂ ಆರಾಮ್ ಅನಿಸಿ ಖಂಡಿತವಾಗ್ಲೂ ನಿದ್ದೆ ಬರುತ್ತೆ. ಸೊ ಇದು ತುಂಬ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ನೋಡಿ ಇದ್ರ ಮೆಟೀರಿಯಲ್ ನಿಮಗೆ ನಾನು ಓಪನ್ ಮಾಡಿಲ್ಲ, ಓಪನ್ ಮಾಡಿ ತೋರಿಸ್ತೀನಿ. ನೋಡಿ ಈ ರೀತಿ ಇದೆ, ತುಂಬ ಕ್ಯೂಟಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಸ್ವಲ್ಪ ಭಾರ ಕೂಡ ಇದೆ ನಿಜ ಹೇಳಬೇಕಂದ್ರೆ. ಹಾಗೆಯೇ ಇದು ಕುಷನ್ ಥರ ಮಾಡಿರೋದ್ರಿಂದ ಕಣ್ಣಿಗೆ ಹಾಕೊಂಡಿದ ತಕ್ಷಣ ತುಂಬ ಚೆನ್ನಾಗಿ ಆರಾಮ್ ಅನಿಸುತ್ತೆ, ಒಳ್ಳೆ ನಿದ್ದೆ ಬರುತ್ತೆ. ನೋಡಿ ಈ ರೀತಿ ಎಲಾಸ್ಟಿಕ್ ಕೂಡ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಬಂದು. ಈ ರೀತಿ ಬ್ಯಾಕ್ ಸೈಡ್ ಹೀಗೆ ಬರುತ್ತೆ, ಫ್ರಂಟ್ ಈ ಥರ ಸಿಂಪಲ್ ಆಗಿದೆ. ಸೊ ನನಗೆ ತುಂಬಾ ಇಷ್ಟ ಆಯಿತು ಇದು. ತುಂಬ ನಂಗೆ ಪ್ರಿಂಟ್ಸ್ ಇರೋದಾಗಲಿ ಅಥವಾ ತುಂಬಾ ಫ್ಯಾನ್ಸಿ ಥರ ಇರೋದು ನಂಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಇದು ಸಿಂಪಲ್ ಆಗಿ ಗ್ರೇ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಇರುವಂಥದ್ದನ್ನು ನಾನು ತೊಗೊಂಡೆ. ಇದು ನೋಡಿ, ಇದು ಬ್ಯಾಕ್ ಸೈಡ್ ಬಂದು ಈ ರೀತಿ ಇದೆ.
ಇಲ್ಲಿ ಒಳಗೆ ನೀವು ನೋಡಬಹುದು. ಓ, ಇದು ಸ್ಪಾಂಜ್ ಅಲ್ಲ ಫ್ರೆಂಡ್ಸ್, ತೋರಿಸ್ತೀನಿ. ಏನೋ ಜೆಲ್ ಇದೆ ನೋಡಿ, ಈ ರೀತಿ ಇದೆ. ನಾವು ಐ ಮಾಸ್ಕ್ ಹಾಕೊಳ್ತೀವಿ ನೋಡಿ, ಅಲೋವೆರಾ ಜೆಲ್ದೆಲ್ಲ ಬರುತ್ತಲ್ಲ ಆ ರೀತಿ ಇದು ವೈಟ್ ಕಲರ್ ಜೆಲ್ ಇದೆ ಇಲ್ಲಿ. ಸೊ ಇದು ಬಂದು ಐ ಮಾಸ್ಕ್. ಇದು ನಾವು ಬೇಕಾದರೆ ಇದನ್ನು ಇಷ್ಟನ್ನ ನೋಡಿ ಹೀಗಿದೆ ನೋಡಿ. ವಾವ್, ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲ ಇದರಲ್ಲಿ ಜೆಲ್ ಮಾಸ್ಕ್ ಕೂಡ ಇದೆ ಅಂತ ಗೊತ್ತಿರಲಿಲ್ಲ. ಸೂಪರ್ ಅಲ್ಲ, ತುಂಬ ಚೆನ್ನಾಗಿದೆ. ಇದನ್ನು ಹಾಕಿದಾಗಂತೂ ತುಂಬ ಚೆನ್ನಾಗಿ ಕಾಣ್ತಿರುತ್ತೆ. ಅದಕ್ಕೆ ನನಗೆ ಸ್ವಲ್ಪ ವೆಯ್ಟ್ ಇದೆಯಲ್ಲ ಅಂತ ಅನ್ನಿಸ್ತು, ಈಗ ಗೊತ್ತಾಯಿತು. ಸೊ ಇದು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದು ಹೊಸ ಥರ ಇದೆ, ನನಗೂ ಗೊತ್ತಿರಲಿಲ್ಲ, ಪ್ರಸನ್ನಂಗೂ ಗೊತ್ತಿಲ್ಲ ನಿಜ ಹೇಳ್ಬೇಕಂದ್ರೆ. ಏನೋ ಮಾಮೂಲಿ ಮಾಸ್ಕ್ ಅಂತ ಅವರು ಅಂದ್ಕೊಂಡಿದ್ದಾರೆ. ಸೊ ಅವ್ರು ಬಂದಮೇಲೆ ಹೇಳಬೇಕು. ತುಂಬ ಚೆನ್ನಾಗಿದೆ. ಈ ಥರ ಇದೆ ಅಂದಿದ್ರೆ ಅವರು ಕೂಡ ತಗೋತಾ ಇದ್ರು ಅನ್ಸುತ್ತೆ, ಅವರು ಈ ಥರ ಹುಡುಕ್ತಾ ಇದ್ರು. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ಪ್ರಸನ್ನಗೂ ಒಂದು ತಗೊಳ್ಬೇಕು, ತಗೊಳ್ತೀನಿ. ಇನ್ನು ಈ ಒಂದು ಸ್ಲೀಪ್ ಮಾಸ್ಕ್ನ ಪ್ರೈಸ್ ಬಂದು 190 ರುಪೀಸ್. ತುಂಬಾ ಕ್ಯೂಟ್ ಆಗಿದೆ, ಒಳ್ಳೆ ಕ್ವಾಲಿಟಿ. ಹಾಗೆಯೇ ಇದರೊಳಗೆ ಜೆಲ್ ಮಾಸ್ಕ್ ಕೂಡ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಕಣ್ಣಿಗೆ ಹಾಕ್ಕೊಂಡ್ರೆ. ತುಂಬ ಸಾಫ್ಟಾಗಿ ತಣ್ಣಗೆ ಒಂಥರ ಕೂಲ್ ಅನ್ನಿಸ್ತಾ ಇದೆ ನಿಜ ಹೇಳಬೇಕಂದ್ರೆ. ಆಹಾ, ಸಖತ್ತಾಗಿದೆ. ಸೊ ಇದು ಕೂಡ ನನ್ನ ಫೇವ್ರೆಟ್, ಇದು ನನಗೆ ಅಂತ ತಗೊಂಡಿದ್ದು. ನೆಕ್ಸ್ಟ್ ಯಾವುದು ಅಂತ ನೋಡೋಣ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇದು ಕೂಡ ನಂದೇನೆ. ಏನು ಅಂತಂದರೆ ಫೇಸ್ ರೋಲರ್, ಮಸಾಜ್ ರೋಲರ್. ಇದು ಪರ್ಪಲ್ ಕಲರಲ್ಲಿದೆ. ಕ್ವಾಲಿಟಿ ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೋಡಿ, ಹತ್ರದಿಂದ ತೋರಿಸ್ತೀನಿ ನಿಮಗೆ. ಸೊ ಈ ಒಂದು ಫೇಸ್ ರೋಲರ್ ಮಸಾಜರ್ ಏನಿದೆ ತುಂಬಾ ಯೂಸ್ ಆಗುತ್ತೆ. ನಾವು ಯಾವುದೇ ಒಂದು ಸೆರಮ್ ಆಗಿರ್ಬೋದು, ಸ್ಕಿನ್ ಕೇರ್ ಏನೇ ಮಾಡಿದ್ರು ಕೂಡ ಈ ರೀತಿ ಒಂದು ಫೇಸ್ ರೋಲರ್ನಲ್ಲಿ ನಾವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ನಮ್ಮ ಸ್ಕಿನ್ ಆ ಒಂದು ಸೆರಮ್ ಆಗಿರ್ಬೋದು, ಮಾಯಿಶ್ಚರೈಸರ್ ಆಗಿರ್ಬೋದು, ಅದನ್ನು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದು ಅಬ್ಸರ್ವ್ ಮಾಡ್ಕೊಳ್ಬೇಕು ಅಂತಂದರೆ ಈ ರೀತಿ ಒಂದು ಒಳ್ಳೆಯ ರೋಲರ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ತುಂಬ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ. ಪರ್ಪಲ್ ಕಲರಲ್ಲಿದೆ ವಿತ್ ಒಂಥರ ರೋಸ್ ಗೋಲ್ಡಲ್ಲಿರೋದ್ರಿಂದ ತುಂಬಾ ನೋಡೋದಕ್ಕೆ ಒಳ್ಳೆ ಲುಕ್ ಇದೆ. ಅಷ್ಟೇ ಅಲ್ಲದೆ ನೀವಿಲ್ಲಿ ನೋಡಬಹುದು ಮೇಲ್ಭಾಗದಲ್ಲಿ ಒಂದು ಸ್ವಲ್ಪ ಡಿಸೈನ್ ಇದೆ. ಸೊ ಇದೇನಾಗುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಹಿತವಾಗಿ ಅನಿಸುತ್ತೆ ನಾವು ಮಸಾಜ್ ಮಾಡ್ಕೊಳ್ಳುವಾಗ. ಫೇಸ್ ಎಲ್ಲ, ನೆಕ್ ಹತ್ರ ಎಲ್ಲ ಮಸಾಜ್ ಮಾಡುವಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇದು ಬಂದು ಐಸ್ ಹತ್ರ ಯೂಸ್ ಮಾಡುವಂಥದ್ದು. ನೋಡಿ, ಐಸ್ ಹತ್ರ, ನೋಸ್ ಹತ್ರ ಎಲ್ಲಿ ಒಂದು ಚಿಕ್ಕ ಜಾಗ ಇರುತ್ತೋ ಅಲ್ಲಿ ನಾವು ಕ್ಲೀನಾಗೆ ಮಸಾಜ್ ಮಾಡ್ಕೊಳ್ಳೋದಕ್ಕೆ ಇದು ಯೂಸ್ ಆಗುತ್ತೆ. ಇದು ಬಂದು ಈ ಒಂದು ಚೀಕ್ಸ್ ಮೇಲಾಗಿರಬಹುದು ಅಥವಾ ಹಿಂಗೆ ಹಣೆ ಮೇಲಾಗಿರ್ಬೋದು, ಈ ರೀತಿ ಯೂಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಇದರ ಒಂದು ಪ್ರೈಸ್ ಬಂದು 300 ರುಪೀಸ್. ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದು. ಇದು ನಾವು ಓಪನ್ ಮಾಡಿ ಏನು ತೋರಿಸುವಂಥ ಅವಶ್ಯಕತೆ ಇಲ್ಲ ಅನ್ಕೋತೀನಿ, ಹಾಗಾಗಿ ನಾನು ನೀಟಾಗಿ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ನೆಕ್ಸ್ಟ್ ಬಂದು ಪ್ರಸನ್ನ ತೊಗೊಂಡಿರುವಂಥದ್ದು ಡೀಪ್ ಕ್ಲೆನ್ಸಿಂಗ್ ನೋ ಸ್ಟ್ರೈಪ್ಸ್ ಇದು. ನೋಡಿ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಅನ್ನುವಂಥ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ನಾವು ನೋ ಸ್ಟ್ರೈಪ್ಸ್ನ ನಾವು ಬಳಸಿರ್ತೀವಿ. ಇದು ಕೂಡ ಮಿನಿಸೋದಾಗಿರೋದ್ರಿಂದ ನೋಡೋಣ ಹೇಗಿರುತ್ತೆ ಅಂತ ಅಂದ್ಕೊಂಡ್ವಿ. ಸೊ ಪ್ರಸನ್ನಂಗೆ ಸ್ವಲ್ಪ ವೈಟ್ ಹೆಡ್ಸ್ ಪ್ರಾಬ್ಲಮ್ ಇದೆ, ಹಾಗಾಗಿ ಅವರು ಇದನ್ನು ತಗೋಬೇಕು ಅಂತ ಹೇಳಿ ತೊಗೊಂಡ್ರು. ಇದರಲ್ಲಿ 10 ಸ್ಟ್ರೈಪ್ಸ್ ಬರುತ್ತೆ ನೋಡಿ, 10 ಸ್ಟ್ರೈಪ್ಸ್ ಬರುತ್ತೆ. ಸೊ ಇದರ ಪ್ರೈಸ್ ಬಂದು 170 ಇದೆ. ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಮತ್ತು ಆಯಿಲ್ ಆ್ಯಂಡ್ ಡರ್ಟ್ ಎಲ್ಲನೂ ಕೂಡ ರಿಮೂವ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಒಂದು ಪ್ರಸನ್ನ ತಗೊಂಡಿರೋದು. ನೆಕ್ಸ್ಟ್ ಬಂದು ನೈಲ್ ಪಾಲಿಶ್ ರಿಮೂವರ್ ತಗೊಂಡಿದ್ದೀನಿ. ನೋಡಿ, ಆರೆಂಜ್ ಘಮ ಬರುತ್ತೆ ಇದರಲ್ಲಿ, ವಿಟಮಿನ್ ಇ ಇದೆ ಇದರಲ್ಲಿ, 30 ವೈಪ್ಸ್ ಇದೆ. ಸೊ ಸ್ಟ್ರಾಬೆರಿ, ಆರೆಂಜ್ ಈ ರೀತಿ ಎಲ್ಲ ಸಿಗುತ್ತೆ. ನಾನು ಆರೆಂಜ್ ತಗೊಂಡಿದ್ದೀನಿ. ಇದು ತುಂಬಾ ಹೆಲ್ಪ್ ಆಗುತ್ತೆ, ಯಾಕೆಂದರೆ ನಾವು ಟ್ರಾವೆಲ್ ಎಲ್ಲ ಮಾಡುವಾಗ ಜಸ್ಟ್ ಒಂದು ಪರ್ಸಲ್ ಕೂಡ ಇದನ್ನು ಹಾಕೊಂಡು ಹೊರಟೋಗ್ಬೋದು. ನೋಡಿ, ಈ ರೀತಿ ಬರುತ್ತೆ. ಸೊ ಒಳಗೆ ವೈಪ್ಸ್ ಇರುತ್ತೆ, ಅದನ್ನು ನೀಟಾಗಿ ನಾವು ಎಲ್ಲಿ ಹೋದ್ರೂ ಯೂಸ್ ಮಾಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ. ಇದರ ಪ್ರೈಸ್ ಬಂದು 60 ರುಪೀಸ್. 30 ವೈಪ್ಸ್ ಇದೆ, ತುಂಬ ಚೆನ್ನಾಗಿದೆ. ಯಾಕೆಂದರೆ ನಾನು ಮುಂಚೆ ಯೂಸ್ ಮಾಡಿದ್ದೀನಿ. ಇದನ್ನು ಒಂದೇ ಒಂದು ಶೀಟ್ ಸಾಕು, ಎಷ್ಟು ಚೆನ್ನಾಗೆ ಬರೀ ಎರಡು ಕೈ ಅಷ್ಟೇ ಅಲ್ಲ, ಎರಡು ಕಾಲು ಕೂಡ ಕ್ಲೀನಾಗೆ ತೆಗೆದ್ಬಿಡ್ಬಹುದು. ಅಷ್ಟು ಚೆನ್ನಾಗಿರುತ್ತೆ ಇದರ ಒಂದು ರಿಮೂವರ್ ಬಂದು, ನೈಲ್ ಪಾಲಿಶ್ ರಿಮೂವರು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ನನ್ನ ಫೇವ್ರೆಟ್ ಪ್ರಾಡಕ್ಟ್ ಇದು. ಯಾಕೆ ಅಂತಂದರೆ ಗೊತ್ತಾಯ್ತಾ, ಆರ್ಟಿಫಿಷಿಯಲ್ ನೇಲ್ಸ್ ಇದು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸುಮಾರಿತ್ತು ಕಲೆಕ್ಷನ್ನಲ್ಲಿ, ಬಟ್ ನಾನು ಸ್ವಲ್ಪ ನ್ಯಾಚುರಲಾಗಿ ಕಾಣಿಸ್ಲಿ, ಎಲ್ಲದಕ್ಕೂ ಮ್ಯಾಚ್ ಆಗಲಿ ಅಂತ ಹೇಳಿ ಈ ರೀತಿ ಕಲರ್ನ ತೊಗೊಂಡಿದ್ದೀನಿ. ಇದೊಂಥರ ಪರ್ಲ್ ಶೇಡಲ್ಲಿದೆ, ವೈಟ್ ವಿತ್ ಪರ್ಲ್ ಅಂತ ಹೇಳಬಹುದು. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ.
ನೋಡಿ, ಈ ರೀತಿ ಗಮ್ ಟ್ಯಾಬ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿ ಇದೆ ಗಮ್ ಟ್ಯಾಬ್. ಇದು ಈ ರೀತಿ ಬರುತ್ತೆ. ನಮ್ಮ ಬೆರಳಿನ ಅಳತೆಗೆ ಕರೆಕ್ಟಾಗಿ ನಾವು ಇದನ್ನು ತಗೊಂಡು ಹಾಕೊಳ್ಳುವಂಥದ್ದು. ಯೂಸ್ ಮಾಡೋದು ತುಂಬ ಈಸಿ. ನಾನು ಈಗಾಗಲೇ ಸುಮಾರು ಒಂದು ವಿಡಿಯೋ ಕರೆಕ್ಟು ಮಾಡಿದ್ದೀನಿ, ಸುಮಾರೆಲ್ಲ ಒಂದು ವಿಡಿಯೋ ಮಾಡಿದ್ದೀನಿ. ಅದು ಬಿಟ್ಟರೆ ನೇಲ್ ಆರ್ಟ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನಾನು ಮೇಲೆ ನಿಮಗೆ ಐ ಬಟನಲ್ಲಿ ಹಾಕಿರ್ತೀನಿ, ಅದನ್ನು ಪ್ಲೀಸ್ ಚೆಕ್ ಮಾಡಿ, ತುಂಬ ಚೆನ್ನಾಗಿದೆ. ಇನ್ನು ಈ ಒಂದು ನೇಲ್ಸ್ ನಿಮಗೆ ತೋರಿಸ್ತೀನಿ ನೋಡಿ. ಈಗ ಎಷ್ಟು ಕ್ಯೂಟಾಗಿದೆ, ತುಂಬ ಚೆನ್ನಾಗಿದೆ. ಇದನ್ನು ಯೂಸ್ ಮಾಡೋದು ಕೂಡ ತುಂಬಾ ಸುಲಭ, ಯಾವುದೇ ರೀತಿ ಕಷ್ಟಪಡಬೇಕಾಗಿಲ್ಲ. ಇದು 01 ಅಂತ ಕೊಟ್ಟಿದ್ದಾರೆ ಇದರ ಶೇಡ್ ಬಂದು. ಸೊ ತುಂಬ ಚೆನ್ನಾಗಿದೆ. ಇದರಲ್ಲಿ ತುಂಬಾ ನಮಗೆ ಡಿಸೈನ್ಸ್ ಎಲ್ಲ ಸಿಗುತ್ತೆ. ಹಾಗೆಯೇ ನಾನಿದು ಆದಷ್ಟು ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ತಗೊಂಡೆ. ಸುಮಾರು ಪೀಸಸ್ ಇದೆ ಇದರಲ್ಲಿ, ಒಟ್ಟು ಒಂದು 20ನೇ ಇರಬಹುದು ನೋಡಿ. ಬ್ಯಾಕ್ ಸೈಡಲ್ಲೂ ಕೂಡ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಸೈಜ್ಗೆ ನೋಡ್ಕೊಂಡು ಹಾಕೊಳ್ಳೋವಂಥದ್ದು. ಸೊ ಇದನ್ನು ಹಾಕ್ಕೊಂಡಾಗ ಯಾವಾಗಲಾದರೂ ನಾನು ನಿಮಗೆ ನನ್ನ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ತುಂಬ ಕ್ಯೂಟಾಗಿದೆ ನೋಡಿ. ಈ ರೀತಿ ನಾನು ಉಲ್ಟಾ ಇಟ್ಕೊಂಡು ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಬರುತ್ತೆ. ಮೇಲೊಂಚೂರು ವೈಟ್ ಇದೆ, ಹಾಗೆಯೇ ಸ್ಕಿನ್ ಕಲರ್ ಇದೆ, ಜೊತೆಗೆ ಸಿಲ್ವರ್ ಗ್ಲಿಟರ್ನ ಮಾಡಿದ್ದಾರೆ. ಇನ್ನು ಈ ಒಂದು ಆರ್ಟಿಫಿಷಿಯಲ್ ನೈಲ್ಸ್ನ ಒಂದು ಪ್ರೈಸ್ ಬಂದು ಗ್ಲ್ಯಾಮ್ ಫಾಲ್ಸ್ ನೈಲ್ಸ್ ಅಂತ, ಇದು 300 ರುಪೀಸ್. ಒಳ್ಳೆಯ ಪ್ರೈಸ್ಗೆ ಸಿಕ್ಕಿದೆ ಅಂತ ಹೇಳಬಹುದು. ನೀವು ಆನ್ಲೈನಲ್ಲೆಲ್ಲ ನೋಡಿದ್ರೆ ಇಷ್ಟು ಕ್ವಾಲಿಟಿ ಇರುವಂಥದ್ದು ಸಿಗಲ್ಲ ನಿಮ್ಗೆ. ಈ ಥರ ಡಿಸೈನೆಲ್ಲ ಅಷ್ಟು ರೇಟಿಗೆ ಸಿಗಲ್ಲ, ತುಂಬ ಕಾಸ್ಟ್ಲಿ ಇರುತ್ತೆ. ಬಟ್ ಇದು ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ನೆಕ್ಸ್ಟ್ ಯಾವುದು ಅಂತ ನೋಡೋಣ. ನೆಕ್ಸ್ಟ್ ಬಂದು ಸ್ಪಾಂಜ್ ಹೇರ್ ರೋಲರ್ಸ್. ನೋಡಿ, ಸ್ಪಾಂಜ್ ಹೇರ್ ರೋಲರ್ಸ್ ಇದು ಪಿಂಕ್ ಶೇಡಲ್ಲಿದೆ, ತುಂಬ ಚೆನ್ನಾಗಿದೆ ಇದು. ನಾವು ಕರ್ಲ್ ಹೇರ್ನ ಮಾಡ್ಕೊಳ್ಳೋದಕ್ಕೆ ನಾನು ಅಂದ್ಕೊಳ್ತಾ ಇದ್ದೆ, ಈ ಕರ್ಲರಲ್ಲಿ ಯೂಸ್ ಮಾಡ್ತೀವಿ, ಅದೆಲ್ಲ ತುಂಬ ಆ ಶಾಖಕ್ಕೆ ಕೂದಲೆಲ್ಲ ಹಾಳಾಗ್ಬಿಡುತ್ತೆ. ಸೊ ಅದ್ರ ಬದಲು ಒಂದು ರೋಲರ್ ಯಾವತ್ತಾರು ಟ್ರೈ ಮಾಡಬೇಕು, ತೊಗೋಬೇಕು ಅಂತಿದ್ದೆ. ಮಿನಿಸೋನಲ್ಲಿ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಇದು ಫಸ್ಟ್ ಟೈಮ್ ನಾನು ತೊಗೊಂಡಿರೋದು, ಯಾವತ್ತೂ ಯೂಸ್ ಮಾಡಿಲ್ಲ. ಇದನ್ನು ಯೂಸ್ ಮಾಡಿ ಹೇಗೆ ಅಂತ ತಿಳ್ಕೊಂಡು ಆಮೇಲೆ ಒಂದು ಶಾರ್ಟ್ಸಲ್ಲಿ ಕೂಡ ನಾನು ಇದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಗೆ ಆ ವಿಡಿಯೋ ಬೇಕಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಕೂಡ ತಿಳಿಸಿ.
ನನಗಿದು ಯೂಸ್ ಮಾಡಬೇಕು ಅಂತ ತುಂಬ ಇಷ್ಟ ಇದೆ. ಸೊ ಯೂಸ್ ಮಾಡಿ ಅದೊಂದು ಶಾರ್ಟ್ಸ್ ಕೂಡ ಹಾಕ್ತೀನಿ, ನೀವು ಹೇಳಿ ಬೇಕಾದರೆ. ಸೊ ಇದರಲ್ಲಿ ಸ್ಪಾಂಜ್ ಹೇರ್ ರೋಲರ್ಸ್ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಇದು. ಹೀಟ್ಲೆಸ್ ಹೇರ್ ಕರ್ಲರ್ಸ್ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಥರ ಇದೆ. 8 ಪೀಸಸ್ ಇದೆ ಇದರೊಳಗೆ. ಇದು 200 ರುಪೀಸ್ MRP ಬಂದು. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ನೋಡಬಹುದು ನೀವು. ನೆಕ್ಸ್ಟ್ ಬಂದು ನಾನೊಂದು ಐಬ್ರೋ ಪೆನ್ಸಿಲ್ ತೊಗೊಂಡಿದ್ದೀನಿ. ಇದು ತುಂಬಾ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ಇದನ್ನಾಗಲೇ ನಾನು ಯೂಸ್ ಮಾಡಿದ್ದೀನಿ, ಬಟ್ ಇದು ಬೇರೆನೇ, ಮಿನಿಸೋನಲ್ಲೇ ಇದು ಬೇರೆ ಬ್ರ್ಯಾಂಡ್. ಇದು ಮುಂಚೆ ಒಂದು ಯೂಸ್ ಮಾಡಿದ್ದೆ, ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ನ್ಯಾಚುರಲಾಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲದೆ ನಾವು ಒಂಥರ ಗಾಡಿಯಾಗಿ ಹತ್ತೋದಿಲ್ಲ, ಇದು ಡಾರ್ಕಾಗಿ ಹತ್ತಲ್ಲ, ತುಂಬ ಲೈಟಾಗಿ ಹತ್ತುತ್ತೆ. ಹಾಗಾಗಿ ನಾವು ನೀಟಾಗಿ ಶೇಪ್ ಮಾಡ್ಕೊಳ್ಬಹುದು. ಹಾಗೆಯೇ ತುಂಬ ನ್ಯಾಚುರಲ್ ಲುಕ್ ಇದರಿಂದ ಸಿಗುತ್ತೆ. ಸೊ ತುಂಬ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಇದು. ಮಿನಿಸೋನಲ್ಲಿ ನನಗೆ ಐ ಮೇಕಪ್ಗೆ ಸಂಬಂಧಪಟ್ಟಂಥದ್ದು ತೊಗೊಳೋದಕ್ಕೆ ತುಂಬ ಇಷ್ಟ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ಒಂದು ಇದು ಬ್ಲ್ಯಾಕ್ ಶೇಡಲ್ಲಿ ನಾನು ತೊಗೊಂಡಿದ್ದೀನಿ. ಇದು ಬಂದು ಐಬ್ರೋ ಪೆನ್ಸಿಲ್ ಬ್ಲ್ಯಾಕ್. ಇದು ಬಂದು ಪ್ರೈಸ್ ಬಂದು 300 ರುಪೀಸ್. ನೋಡಿ ಈ ರೀತಿ ಇದೆ. ಇದರಲ್ಲಿ ಒಂದು ಸೈಡು ಈ ರೀತಿ ಬರುತ್ತೆ, ತೋರಿಸ್ತೀನಿ. ಇದು ಸ್ವಲ್ಪ ತೆಗಿಯೋದಕ್ಕೆ ಕಷ್ಟ ಆಗ್ತಾ ಇದೆ, ಹಾಗಾಗಿ ನಾನು ಹಾಗೆ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ ನೋಡಿ, ಈ ರೀತಿ ಬರುತ್ತೆ ಇದು. ಹಾಗಾಗಿ ನಾವು ಐಬ್ರೋಸ್ನ ನಾವು ಮಾಡ್ಕೊಳ್ಬೇಕಾದ್ರೆ, ಶೇಪ್ ಮಾಡಬೇಕಾದ್ರೆ ಈ ರೀತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ನೀವು ನೋಡಬಹುದು. ಹಾಗೆ ಕೆಳಗೆ ಬಂದು ನೋಡಿ ಸ್ಪೂಲಿ ಬ್ರಷ್ ಕೂಡ ಕೊಟ್ಟಿದ್ದಾರೆ. ಸೊ ನೀಟಾಗೆ ಅದನ್ನು ಹೇರ್ಗೆ ಒಂದು ಶೇಪ್ ಕೊಟ್ಟು ನಾವು ಅದಾದಮೇಲೆ ಆ ಪೆನ್ಸಿಲ್ನ ನಾವು ಯೂಸ್ ಮಾಡಬಹುದು. ಸೊ 2 in 1 ಅಂತಲೇ ಹೇಳಬಹುದು ಇದು. ಸೊ ಇದು ತುಂಬ. ನೆಕ್ಸ್ಟ್ ಬಂದು ಮೆನ್ ಆ್ಯಂಕಲ್ ಸಾಕ್ಸ್ ಇದು. ಸೊ ಆ್ಯಂಕಲ್ ಲೆಂತಲ್ಲಿರುವಂಥದ್ದು ಇದು ಪ್ರಸನ್ನ ತೊಗೊಂಡಿದ್ದಾರೆ ನೋಡಿ. ಈ ರೀತಿ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿದೆ, ಹಾಗೆಯೇ ಸ್ವಲ್ಪ ಕಲರ್ಫುಲ್ಲಾಗಿ ಮಾಡಿದ್ದಾರೆ. ತುಂಬ ಡೀಸೆಂಟಾಗೂ ಇದೆ, ತುಂಬ ಚೆನ್ನಾಗಿದೆ. ಇವ್ರಿಗೆ ತುಂಬ ಬೇಕಾಗ್ತಿರುತ್ತೆ, ಹಾಗಾಗಿ ಅವರು ಇದನ್ನು ತಗೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದು 6 ಪೇರ್ಸ್ ಬರುತ್ತೆ, 6 ಜೊತೆ ಇರುವಂಥದ್ದು. ಇದರ ಪ್ರೈಸ್ ಬಂದು 300. ಸೊ ಒಳ್ಳೆ ಪ್ರೈಸ್ ಅಂತಲೇ ಹೇಳಬಹುದು. ನೆಕ್ಸ್ಟ್ ಯಾವುದು ಅಂತ ನೋಡೋಣ. ನೆಕ್ಸ್ಟ್ ಬಂದು ರೇಸರ್ಸ್. ಇದು ನಮ್ಗಳಿಗಂತೂ ತುಂಬ ಬೇಕಾಗ್ತಾನೆ ಇರುತ್ತೆ. ಸೊ ನಾನು ಇದನ್ನು ಒಟ್ಟು 5 ಪೀಸಸ್ ಇರುವಂಥ ಸೆಟ್ಟನ್ನು ತೊಗೊಂಡಿದ್ದೀನಿ ನಾನು. ಸಿಂಗಲ್ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು, ಬಟ್ ನನಗೆ ಸಾಕು ಅಂತ ಅನ್ನಿಸ್ತು. ಹಾಗಾಗಿ ಈ ಒಂದು ಟ್ರಿಪಲ್ ಬ್ಲೇಡ್ಸ್ ಅಂತ ಹೇಳ್ತಾ ಇದ್ದಾರೆ, ಡಿಸ್ಪೋಸಬಲ್ ರೇಸರ್ ಇದು. ಸೊ ತುಂಬ ಚೆನ್ನಾಗಿದೆ. ಸ್ವೆಡಿಶ್ ಸ್ಟೈನ್ಲೆಸ್ ಸ್ಟೀಲ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಸ್ಟೈನ್ಲೆಸ್ ಸ್ಟೀಲಲ್ಲಿರುವಂಥದ್ದು.
ನೋಡಿ, ಪಿಂಕ್ ಶೇಡಲ್ಲಿದೆ. ಕ್ವಾಲಿಟಿ ನಿಮ್ಗೆ ನೋಡಿದ್ರೇ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ. ಇನ್ನು ಇದರ ಪ್ರೈಸ್ ಬಂದು 190 ರುಪೀಸ್. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಯಾವುದು ಅಂತ ನೋಡೋಣ. Last but not the least, ಇದು ಬಂದು ಗ್ಲಾಮರ್ ಬ್ಲ್ಯಾಕ್ ಜೆಲ್ ಐಲೈನರ್ ಅಂತ, ಗ್ಲಾಮರಸ್ ಬ್ಲ್ಯಾಕ್ ಜೆಲ್ ಐಲೈನರ್ ಅಂತ. ನೋಡಿ, ಈ ರೀತಿ ಬರುತ್ತೆ. ತುಂಬ ಚೆನ್ನಾಗಿದೆ ಇದನ್ನು ಕೂಡ. ನಾನು ಆಗಲೇ ಹೇಳಿದಾಗೆ ಮಿನಿಸೋನಲ್ಲಿ ಕಾಸ್ಮೆಟಿಕ್ಸ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಈ ಸತಿ ಹೋದಾಗ ಅಷ್ಟೊಂದು I makeup ಬಿಟ್ಟರೆ ಜಾಸ್ತಿ ಸಿಗಲಿಲ್ಲ ನನಗೆ. ಬಟ್ ಜೈನಗರಲ್ಲೆಲ್ಲ ಹೋದರೆ ತುಂಬ ಅಂದರೆ ತುಂಬ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಶೇಡ್ಸ್ ಆಗಿರಬಹುದು, ಪ್ರತಿಯೊಂದು ಇರುತ್ತೆ. ಮಕ್ಕಳ ಟಾಯ್ಸ್ ಆಗಿರ್ಬೋದು ಅಥವಾ ಕಿಚನ್ ವೇರ್, ಜೊತೆಗೆ ಸ್ಟೋರೇಜಿಗೆ ಬೇಕಾಗಿರುವಂಥ ಬಾಕ್ಸ್ಗಳಾಗಿರ್ಬೋದು, ಈ ಥರ ಎಲ್ಲ ತುಂಬ ಅಂದರೆ ತುಂಬ ಇರುತ್ತೆ. ಸೊ ನಾನು ಬ್ಲ್ಯಾಕ್ ಕಲರಲ್ಲಿ ಇರುವಂಥದ್ದನ್ನು ಐಲೈನರ್ ತೊಗೊಂಡಿದ್ದೀನಿ. ಇದನ್ನು ನಾನು ಹೇಗಿದ್ರೂ ಒಂದಷ್ಟು ಮೇಕಪ್ ವಿಡಿಯೋಸ್ ಮಾಡಬೇಕು ಅಂತಿದ್ದೀನಿ. ಆವಾಗ ನಾನು ಖಂಡಿತ ಇದನ್ನು ಯೂಸ್ ಮಾಡಿ ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಇದರ ಕ್ವಾಲಿಟಿ ಹೇಗಿದೆ ಅಂತ ಕೂಡ ಖಂಡಿತ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದರ ಕ್ವಾಲಿಟಿ ಬಂದು. ಸೊ ಇದರ ಪ್ರೈಸ್ ಏನು ಅಂತ ನೋಡೋಣ. ಇದರ ಪ್ರೈಸ್ ಬಂದು 260 ರುಪೀಸ್. ಈ ರೀತಿ ಇದೆ ಫ್ರೆಂಡ್ಸ್, ನೋಡಬಹುದು ನೀವು. ಸೊ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ಹೇಗಿತ್ತು? ನಿಮಗೂ ಕೂಡ ಮಿನಿಸೋಗೆ ಹೋಗಬೇಕು ಅನಿಸ್ತಿದ್ಯಾ? ಹಾಗಾದರೆ ಖಂಡಿತವಾಗ್ಲೂ ಬೆಂಗಳೂರಿನಲ್ಲಿ ಹಲವಾರು ಕಡೆ ಅದರ ಬ್ರ್ಯಾಂಚ್ ಇದೆ. ನೀವು ಎಲ್ಲಿ ನಿಮ್ಮ ಮನೆಗೆ ಹತ್ರನೋ ಅಲ್ಲಿಗೆ ಹೋಗಿ ನೀವು ಖಂಡಿತ ಪರ್ಚೇಸ್ ಮಾಡಿ. ತುಂಬ ಬೆಸ್ಟ್ ಕ್ವಾಲಿಟಿ ಹಾಗೆ ಬೆಸ್ಟ್ ಪ್ರೈಸಲ್ಲಿ ನಮಗೆ ಸಿಗೋ ಅಂಥದ್ದು, ತುಂಬ ಯೂನಿಕ್ ಆಗಿರುತ್ತೆ. ನಾನು ಆಗಲೇ ಹೇಳಿದಾಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ತುಂಬಾ ತೊಗೊಂಡಿದ್ದೆ, ತುಂಬ ವರ್ಷಗಳಾಗಿತ್ತು ಮಿನಿಸೋಗೆ ಹೋಗಿ. ಸೊ ಈ ಸತಿ ಹೋಗಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು ನಮ್ಮೆಲ್ಲರಿಗೂ ಕೂಡ. ಬಟ್ ಈ ಒಂದು ಶಾಪ್ನ ನಾನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಇದು ವಿಡಿಯೋ ಮಾಡುವಂಥ ಒಂದು ಉದ್ದೇಶ ಇರಲಿಲ್ಲ. ಬಟ್ ಆಮೇಲೆ ಅಂದ್ಕೊಂಡೆ, MINISO ಹಾಲ್ ಮಾಡಿದಾಗ ವಿಡಿಯೋ ತುಂಬ ಜನ ಇಷ್ಟಪಟ್ಟಿದ್ರು, ಸೊ ಯಾಕೆ ಈ ಸತಿನೂ ಮಾಡಬಾರ್ದು ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೀನಿ. ಸೊ ಇದೆಲ್ಲ ತೊಗೊಂಡಿದ್ದೀನಿ ನಾನು. ತುಂಬಾ ಒಂದು ಒಳ್ಳೆಯ ಪ್ರೈಸ್ಗೆ ನಾನು ಒಳ್ಳೊಳ್ಳೆ ಪ್ರಾಡಕ್ಟ್ಸ್ನ ಕೊಂಡ್ಕೊಂಡಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಕೂಡ ನಂತರ ಮಿನಿಸೋಗೆ ಈಗಾಗಲೇ ಹೋಗಿದ್ರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಿಮ್ಗೆ ಗೊತ್ತಲ್ಲ, ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ಎಲ್ಲರೂ ಕೂಡ ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ನಮಸ್ಕಾರ.